Narendra Modi biopic ಚಿತ್ರಕ್ಕೆ ಕರ್ನಾಟಕದ ಅಳಿಯ ನಾಯಕರಾಗ್ತಿದ್ದಾರೆ. ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಸಿನಿಮಾದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರ ನಟಿಸ್ತಿದ್ದಾರೆ ಅಂತ ಹೇಳಲಾಗಿತ್ತು. ಚಿತ್ರಕ್ಕೆ ಮೋದಿ ಅನ್ನೋ ಟೈಟಲ್ ಇಟ್ಟು ಪೋಸ್ಟರ್ ಕೂಡ ರಿಲೀಸ್ ಆಗಿತ್ತು. ಆದ್ರೆ ಆ ಸಿನಿಮಾ ಶುರುವಾಗ್ಲೇ ಇಲ್ಲ. ಇದಾದ್ಮೇಲೆ ನಿರ್ದೇಶಕಿ ರೂಪಾ ಅಯ್ಯರ್ ಅವರು ಮೋದಿ ಬಗ್ಗೆ ಸಿನಿಮಾ ಮಾಡ್ತೀನಿ ಅಂತ ಘೋಷಿಸಿದ್ರು. ಅದಕ್ಕೆ ಬೇಕಾದ ತಯಾರಿ ಕೂಡ ನಡೆಸ್ತಾ ಇರೋದಾಗಿ ಹೇಳ್ಕೊಂಡಿದ್ರು. ನಂತರ ಅದು ಕೂಡ ಸೈಲೆಂಟ್ ಆಗಿದೆ. ಇವರಿಬ್ಬರಿಗೆ ಈಗ ಸೆಡ್ ಹೊಡೆದಿರೋ ಬಾಲಿವುಡ್ ನರೇಂದ್ರ ಮೋದಿ ಬಗ್ಗೆ ಬಯೋಪಿಕ್ ಮಾಡಲು ಮುಂದಾಗಿದೆ. ಚಿತ್ರಕ್ಕೆ ಟೈಟಲ್ ಇಟ್ಟು ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ ಮಾಡುವ ದಿನಾಂಕವನ್ನ ಕೂಡ ಪ್ರಕಟ ಮಾಡಿದ್ದಾರೆ. ಹಾಗಿದ್ರೆ ತೆರೆ ಮೇಲೆ ನರೇಂದ್ರ ಮೋದಿ ಆಗೋದು ಯಾರು? ನರೇಂದ್ರ ಮೋದಿ ಪಾತ್ರವನ್ನ ಯಾರು ನಿರ್ವಹಿಸಲಿದ್ದಾರೆ ಗೊತ್ತಾ? ಮೋದಿ ಆಗ್ತಿದ್ದಾರೆ ವಿವೇಕ್ ಒಬೆರಾಯ್. ಬಾಲಿವುಡ್ ಹಾಗೆ ದಕ್ಷಿಣ ಭಾರತದ ಹಲವು ಸಿನಿಮಾಗಳಲ್ಲಿ ಬ್ಯುಸಿ ಇರುವ ವಿವೇಕ್ ಒಬೆರಾಯ್ ಈಗ ನರೇಂದ್ರ ಮೋದಿ ಆಗ್ತಿದ್ದಾರೆ. ಮೋದಿ ಬಯೋಪಿಕ್ ನಲ್ಲಿ ಮೋದಿ ಪಾತ್ರವನ್ನ ಕರ್ನಾಟಕದ ಅಳಿಯ ವಿವೇಕ್ ಒಬೆರಾಯ್ ಕಾಣಿಸ್ಕೋತಿದ್ದಾರೆ. ಇದು ಅಧಿಕೃತವಾಗಿ ಘೋಷಣೆಯಾಗಿದೆ ಕೂಡ. ನರೇಂದ್ರ ಮೋದಿ ಬಯೋಪಿಕ್ ಸಿನಿಮಾಗೆ ಪಿಎಂ ನರೇಂದ್ರ ಮೋದಿ ಅಂತ ಹೆಸರಿಟ್ಟದ್ದು. ಈ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಜನವರಿ ಏಳರಂದು ರಿಲೀಸ್ ಆಗಲಿದೆ. ಚಿತ್ರದ ಶೂಟಿಂಗ್ ಜನವರಿ ಮಧ್ಯದಲ್ಲಿ ಶುರುವಾಗಲಿದೆಯಂತೆ. ಒಮಂಗ್ ಕುಮಾರ್ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದು, ಸಂದೀಪ್ ಎಸ್ ಸಿಂಗ್ ನಿರ್ಮಾಣ ಮಾಡ್ತಿದ್ದಾರೆ. ಮೋದಿ ಬಯೋಪಿಕ್ ಕುರಿತಂತೆ ದೇಶದ ಹಲವು ಕಡೆ ಚಿತ್ರೀಕರಣ ನಡೆಯಲಿದೆ. ಗುಜರಾತ್, ದೆಹಲಿ, ಉತ್ತರಾಖಂಡ್, ಹಿಮಾಚಲ್ ಪ್ರದೇಶಗಳಲ್ಲಿ ಶೂಟಿಂಗ್ ನಡೆಸೋಕೆ ನಿರ್ಧರಿಸಲಾಗಿದೆಯಂತೆ. ಈ ಹಿಂದೆ ನರೇಂದ್ರ ಮೋದಿ ಬಯೋಪಿಕ್ ನಲ್ಲಿ ಅಕ್ಷಯ್ ಕುಮಾರ್ ನಟಿಸಲಿದ್ದಾರೆ ಅಂತ ಹೇಳಲಾಗಿತ್ತು. ಬಯೋಪಿಕ್ ಪಾತ್ರಗಳನ್ನ ಮಾಡುವಲ್ಲಿ ಯಶಸ್ವಿಯಾಗಿದ್ದ ಅಕ್ಷಯ್ ಕುಮಾರ್ ಈ ಪಾತ್ರಕ್ಕೆ ಸೂಕ್ತ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ ಫೈನಲ್ ಆಗಿ ವಿವೇಕ್ ಒಬೆರಾಯ್ ಮೋದಿ ಆಗ್ತಿದ್ದಾರೆ. ಈಗಾಗಲೇ the accidental prime minister ಹೆಸರಿನಲ್ಲಿ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಬಯೋಪಿಕ್ ಸಿದ್ಧವಾಗಿದ್ದು ರಿಲೀಸ್ಗೆ ಸಜ್ಜಾಗಿದೆ. ಈಗ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಬಯೋಪಿಕ್ ಕೂಡ ಸದ್ಯದಲ್ಲೇ ತೆರೆ ಮೇಲೆ ಬರುತ್ತೆ. ವಿವೇಕ್ ಒಬೆರಾಯ್ ಮೋದಿ ಅವರ ಗೆಟಪ್ ನಲ್ಲಿ ಯಾವ ರೀತಿ ಕಾಣಿಸ್ಕೋಬಹುದು ಅನ್ನೋ ಕ್ಯೂರಿಯಾಸಿಟಿ ಮಾತ್ರ ತುಂಬಾ ಕಾಡ್ತದೆ. ನೋಡೋಣ, ಈ ಸಿನಿಮಾ ರಿಲೀಸ್ ಆದ್ಮೇಲೆ ಸಾಕಷ್ಟು ವಿಷಯಗಳು ಹೊರಬೀಳಬಹುದು.